ನಿನ್ನೆ ನೈಟು ಸುಮಾರು ಒಂದು ಗಂಟೆಗೆ ನಮಗೆ ಸಾಂಗ್ಲಿ ಡಿಸ್ಟಿಕ್ ಎಸ್ ಪಿಯಿಂದ ಒಂದು ಪತ್ರ ಬರುತ್ತೆ. ಆ ಪತ್ರದಲ್ಲಿ ನಮೂದು ಆಗಿರುತ್ತಾ ಇಲ್ಲಿ ಸೊನಾಲಿ ಸಚಿನ್ ಕದಮ್ ಅಂತ, ಇವರು ಮೂಲತಃ ಬಂದವರು ಕೊಲ್ಹಾಪುರ ಡಿಸ್ಟಿಕ್ ಅವರು. ಅವ್ರದ್ದು ಮತ್ತು ಅವ್ರದ್ದು ಮಗು ನಾಲ್ಕು ತಿಂಗಳಲ್ಲಿ ಇರ್ತಕ್ಕಂಥ ಮಗುನು ಗರ್ಭಪಾತ ಆಗಿರುತ್ತೆ. ಅದ್ರ ಮತ್ತು ನಂತರದಲ್ಲಿ ಆ ತಾಯಿನೂ ಕೂಡ ತೀರ್ಕೊಂಡಿರ್ತಾಳೆ. ಅದರ ಮೇಲೆ ಅಲ್ಲಿ ಒಂದು ಜೀರೋ ಸಾಂಗ್ಲಿ ಡಿ ಊರಲ್ಲಿ ಏನು ಮಾಡ್ತಿರ್ತಾರೆ, ಇವರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಹೋಗಿಬಿಟ್ಟಿರ್ತಾರೆ. ಇವರು ಬಾಡಿನ ತಗೊಂಡೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹಾಕಿರ್ತಾರೆ. ಮತ್ತು ಅಲ್ಲಿ ಅವರು ಡಾಕ್ಟ್ರಿಗೆ ಡೆತ್ ಸರ್ಟಿಫಿಕೇಟು ಕೇಳ್ತಿರ್ತಾರೆ. ಆ ಡಾಕ್ಟ್ರು ನಂತರ ಏನು ಮಾಡ್ತಾರೆ, ಇದು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ, ಸಾಂಗ್ಲಿ ಟೌನ್ ಪೊಲೀಸ್ ಸ್ಟೇಷನ್ಗೆ. ಸಾಂಗ್ಲಿ ಟೌನ್ ಪೊಲೀಸ್ ಸ್ಟೇಷನ್ದವ್ರು ಬಂದು ವೆರಿಫೈ ಮಾಡಿದ ಮೇಲೆ ಇದ್ರದ್ದು ಹಿನ್ನೆಲೆ ಗೊತ್ತಾಗುತ್ತೆ. ಆ ನಂತರದಲ್ಲಿ ಅವರು ಒಂದು ಎಫ್ ಐ ಆರ್ ಮಾಡ್ತಾರೆ. ಅಲ್ಲಿ ಜೀರೋ ಎಫ್ ಐ ಆರ್ ಅಂತ ಕರಿತೀವಿ. ಅದರಾಗಿರ್ತಕ್ಕಂಥದ್ದು ಏನು ಮಿಸ್ಕ್ಯಾರೇಜ್ ಆಗಿರುತ್ತೆ ಮತ್ತು ಅಬಾರ್ಷನ್ ಆಗಿರುತ್ತೆ, ಆ ಸೆಕ್ಷನ್ಗಳಲ್ಲಿ ಬರ್ತಕ್ಕಂಥದ್ದು ಎಲ್ಲನೂ ಕೂಡ. ಮತ್ತು P C P N D T act ಅಂತ ಇದೆ, ಅದರಲ್ಲಿ ಎಫ್ ಐ ಆರ್ ಮಾಡಿಬಿಟ್ಟು ನಮಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಏನಾಗಿರುತ್ತೆ ಅಂತಂತಂದರೆ, ಇವ್ರದ್ದು ಸೊನಾಲಿ ಸಚಿನ್ ಕದಮ್ ಏನಿದ್ದಾರೆ ಅವ್ರಿಗೆ ಮದುವೆ ಆಗಿರುತ್ತೆ. ಮದುವೆ ಆದಮೇಲೆ ಕೂಡ ಎರಡು ಹೆಣ್ಮಕ್ಳು ಇರ್ತಾರೆ ಮತ್ತು ಒಂದು ನಾಲ್ಕು ತಿಂಗಳ ಗರ್ಭಿಣಿ ಇರ್ತಾರೆ. ಅವರು ಹೋಗಿಬಿಟ್ಟು ಒಂದು ವಿಷಯ ಈಗ ನಮ್ಮ ಮೇಲ್ನೋಟಕ್ಕೆ ಹೇಳಿರ್ತಕ್ಕಂಥದ್ದು, ಮೀರಜದಲ್ಲಿ ಸ್ಕ್ಯಾನಿಂಗು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಇಲ್ಲಾಂದ್ರೆ ಕುಪ್ವಾರ, ಈ ಕೊಲ್ಹಾಪುರ ಹತ್ರ ಇರ್ತಕ್ಕಂಥದ್ದು ಅಲ್ಲಿ ಸ್ಕ್ಯಾನಿಂಗ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಈಗ ನಾವು ತನಿಖೆಯಲ್ಲಿ ಅದನ್ನ ಎಲ್ಲಿ ಮಾಡ್ಕೊಂಡಿದ್ದಾರೆ ಎಂಬುದನ್ನು ವೆರಿಫೈ ಮಾಡ್ತೀವಿ. ಅದು ಸ್ಕ್ಯಾನಿಂಗ್ ಮಾಡ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅವರಿಗೆ ಹೆಣ್ಮಗು ಇದೆ ಅಂತ. ಸೊ ಅವ್ರು ಏನು ಮಾಡ್ತಾರೆ, ಹೆಣ್ಮಗು ಅಂತಕ್ಕೆ ಇವ್ರದ್ದು ತಾಯಿ ಊರು ಮಿರಜ್ ಕಡೆ ಇರುತ್ತೆ ಕುಪ್ವಾರದಲ್ಲಿ. ಅಲ್ಲಿ ಇವರಿಗೆ ಒಬ್ಬರು ಪರಿಚಯ ಇರ್ತಾರೆ, ಮಾರುತಿ ಕರ್ವಾಡ್ ಅಂತ. ಇವರು ಕೂಡ ಒಂಥರ ದಲ್ಲಾಳಿ ವ್ಯಾಪಾರಿ ಇದ್ದಂಗೆ. ಇವ್ರದ್ದು ಪರಿಚಯ ಆದಮೇಲೆ ಇರ್ತಾರೆ, ಅವ್ರು ಹೇಳ್ತಾರೆ, ಇಲ್ಲ ನಾವು ನಿಮಗೆ ಅಬಾರ್ಷನ್ ಮಾಡಿಸ್ತೀವಿ, ನೀವು ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗತ್ತೆ ಅಂತ ಹೇಳ್ತಾರೆ. ಆಯಿತು ಮಾಡಿಸಿ ಅಂತ ಹೇಳ್ಬಿಟ್ಟು ಇವರು ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ mahalingapur ಕ್ಕೆ ಕರ್ಕೊಂಡು ಬರ್ತಾರೆ ಆ ಸೊನಾಲಿಗೆ. ಮತ್ತು ಆ ಸೊನಾಲಿ ರಿಲೇಟಿವ್ ವಿಜಯ್ ಗಾವಳಿ ಅಂತ, ಮತ್ತು ಇವನು ಮಾರುತಿ ಕಾರ್ವಾಡ್. ಇಲ್ಲಿ ಮಾರ್ ಮಾಲಿಯಲ್ಲಿ ಒಬ್ಬರು ಕವಿತಾ ಸುರೇಶ್ ಬಾಡ್ಗಿ ಮತ್ತು ಅಲಿಯಾಸ್ ಬಾಡಣ್ಣವ್ರು ಅಂತ ಹೇಳ್ತಾರೆ. ಅವರಿಗೆ ಮೂವತ್ತೇಳು ವರ್ಷ, ಅವರು ಪಿ ಯು ಸಿ ತನ ಓದಿದ್ದಾರೆ. ಮತ್ತು ಈ ಮುಂಚೆ ಅವರು ಸುಮಾರು ವರ್ಷಗಳಿಂದ ಅಂದಾನಿ ಹಾಸ್ಪಿಟ್ಲಲ್ಲಿ ಒಂದು ಆಯಾತಾಗಿ ಕೆಲಸ ಮಾಡ್ತಿರ್ತಾರೆ. ಅವರಿಗೆ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ಎಮ್ಮ ಏನು ಮಾಡ್ತಾಳೆ, ಇವ್ರಿಗೆ ಆಯಿತು ನಾನು ನಿಮಗೆ ಅಬಾರ್ಷನ್ ಮಾಡಿಸ್ದಂತ ಹೇಳ್ಬಿಟ್ಟು ಬೆಳಿಗ್ಗೆ ಅಬಾರ್ಷನ್ ಮಾಡ್ತಾರೆ. ಮಗುನೂ ಕೂಡ ಹೊರಗಡೆ ತೆಗಿತಾರೆ. ಮಗು ಹೊರಗೆ ತೆಗೆದ್ಮೇಲೆ ಅವ್ರು ಆಯಿತು ಹೋಗ್ರಿ ಅಂತ ಹೇಳಿದ್ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಅದನ್ನ ವಾಪಸ್ ಕಳ್ಸೋಕೆ ಪ್ರಯತ್ನ ಮಾಡ್ತಾರೆ. ಇನ್ನೇನು ಡೆಲಿವರಿ ಆಗಿರ್ತಕ್ಕಂಥದ್ದು ಹೆಣ್ಮ ಹೆಣ್ಮಗಳು ಹೊರಗಡೆ ಬರ್ಬೇಕಂದ್ರೆ ಚಕ್ಕರ್ ಬಂದು ಬೀಳ್ತಾಳಲ್ಲೇ ಅವ್ರ ಮನೆ ಹತ್ರನೇ. ಬಿದ್ದ ತಕ್ಷಣ ಮತ್ತೆ ವಾಪಸ್ ಕರ್ಕೊಂಡೋಗಿ ಒಂದು ಸಲಹೆ ಅನ್ನಿಸ್ತಾರೆ. ಮತ್ತೆ ಒಂದು ಹತ್ತು ನಿಮಿಷ ಬಿಟ್ಟು ಆಯಿತು ಇದು ಇದೇ ಇದು ಒಂದು ಆಯಾಸ ಆಗಿರೋದ್ರಿಂದ ನಿಮಗೆ ಚಕ್ಕರ್ ಬರ್ತಾಯಿದೆ ವಾಪಸ್ ಹೋಗಂತ ತಕ್ಷಣ ಅವರು ಗಾಡಿಯಲ್ಲಿ ವಾಪಸ್ ಕರ್ಕೊಂಡು ಹೋಗ್ತಿರ್ತಾರೆ. ಒಂದು ಹನ್ನೆರಡು ಕಿಲೋಮೀಟ್ರ್ ಟ್ರಾವೆಲ್ ಆದ ತಕ್ಷಣ ಅವರಿಗೆ ಲೇಡಿ ಇರ್ತಕ್ಕಂಥ ಏನು ಸೊನಾಲಿ ಇದ್ದಾರೆ, ಅವ್ರದ್ದು ಡೆತ್ ಆಗುತ್ತೆ. ಇವರಿಗೆ ಮತ್ತೆ ತಿಳಿಸ್ತಾರೆ, ಈ ಥರ ಆಗಿದೆ, ಡೆತ್ ಆಗಿದೆ ಏನೋ ಸ್ವಲ್ಪ ಸೀರಿಯಸ್ ಅಂತ, ಏನಾಗಿದ್ರೆ ನೀವು ಸಾಂಗ್ಲಿ ಕರ್ಕೊಂಡು ಹೋಗ್ರ ಅಂತಂದು ಈ ಕವಿತಾ ಹೇಳ್ತಾಳೆ. ಅವರು ಸಾಂಗ್ಲಿ ಕರ್ಕೊಂಡೋಗಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಾರೆ. ಅಷ್ಟಡಿ ಬ್ರಾಡ್ ಡೆಡ್ಡು. ಮತ್ತು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಸಮಯದಲ್ಲಿ ಇವರು ಅವ್ರ ಮನೆಯ ಸಂಬಂಧಿಕರು ಆಯಿತು ನಮಗೆ ಒಂದು ಡೆತ್ ಸರ್ಟಿಫಿಕೇಟು ಕೊಡಿ ಅಂತ ಕೇಳ್ತಿರ್ಬೇಕಾದ್ರೆ ಸಾಂಗ್ಲಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ತಿಳಿಸ್ತಾರೆ. ಮುಂದಿಂದ ಅವರು ಅದರಲ್ಲಿ ಸ್ಟೇಷನ್ನಿಂದ ಬಂದುಬಿಟ್ಟು ಇದರದ್ದೆಲ್ಲ ಸಂಕ್ಷಿಪ್ತ ವಿವರ ಪಡೆದುಬಿಟ್ಟು ಅಲ್ಲಿ ಇರ್ತಕ್ಕಂಥ ಒಬ್ಬನು ಮಾರುತಿ ಮತ್ತು ಇನ್ನೊಬ್ಬರು ವಿಜಯ್ ಗೌಳಿಯವರು ಇಬ್ಬರನ್ನು ಕೂಡ ಸೆಕ್ಯೂರ್ ಮಾಡ್ತಾರೆ. ಸೆಕ್ಯೂರ್ ಮಾಡಿಬಿಟ್ಟು ಒಂದು ಎಫ್ ಐ ಆರ್ ಹಾಕೊಂಡ್ಬಿಟ್ಟು ಅವರು ನಮಗೆ ತಂದು ಕೊಡ್ತಾರೆ. ಸೊ ನಾವು ಈಗ ಈಗ mahalingapur ಪೊಲೀಸ್ ಸ್ಟೇಷನ್ದಲ್ಲಿ ಇದನ್ನು ಪ್ರಕರಣ ದಾಖಲು ಮಾಡ್ತಾ ಇದ್ವಿ. ಅವರು ಒಂದು ತ್ರೀ ಒನ್ ಟೂ ಮತ್ತು ಇದರಲ್ಲಿ ಪಿ ಎನ್ ಡಿ ಟಿ ಆ್ಯಕ್ಟಲ್ಲಿ ಮಾಡಿದ್ದಾರೆ. ನಾವು ಇದನ್ನು ಅನಲೈಸ್ ಮಾಡಿದ ಮೇಲೆ ನೋಡಿದ ಮೇಲೆ ಒಂದು culpable homicide not amounting to murder ಅಂತ ಬರುತ್ತೆ ಅದರಲ್ಲಿ ತ್ರೀ not four section. So ಇದು ಒಂದು ಗಂಭೀರ ಇರತಕ್ಕಂಥ ಸೆಕ್ಷನು. ಈ ಸೆಕ್ಷನನ್ನು ನಾವು ಅದು ನ್ಯಾಯಾಲಯಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತೀವಿ ಅಳವಡಿಸ್ಬೇಕಂತ. ಯಾಕಂದರೆ ಇವ್ರಿಗೆ ಯಾವುದೇ ರೀತಿಯಿಂದ ಅಥಾರಿಟಿ ಇಲ್ಲ, ಮತ್ತು ನಾನು ಈ ಥರ ಮಾಡೋದ್ರಿಂದ ಸಾವಾಗುತ್ತಂತ ಗೊತ್ತಿದ್ದರೂ ಕೂಡ ಅವ್ರಿಗೆ ನಾಲೆಜ್ ಇರುತ್ತೆ. ಹಾಗಾಗಿ ಮಾಡ್ತಾ ಇರೋದ್ರಿಂದ ಇದನ್ನು ಈ ಸೆಕ್ಷನನ್ನು ನಾನು ಅಳವಡಿಸ್ಕೊಂಡು ಕವಿತಾ ಮತ್ತು ಇದಕ್ಕೆ ಅವತ್ತಿನ ದಿನ ಯಾರ್ಯಾರಿದ್ದರು ಮತ್ತು ಇದಕ್ಕೆ ಅವ್ರದ್ದೇನು ಹಿಂದೆ ಎಷ್ಟು ಮಾಡಿದ್ದಾರೆ ಮತ್ತು ಏನಂಬುದನ್ನು ನಾವು ಪರಿಶೀಲನೆ ಮಾಡ್ತೀವಿ. ಮತ್ತು ಈ ಹಿಂದೆ ಕೂಡ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ಕವಿತಾ ಬಾಡಿಗೆ ಮೇಲೇ ಕೂಡ ಅಲ್ಲಿ ಇರ್ತಕ್ಕಂಥ ಟಿ ಎಚ್ ಅವರು ಒಂದು ಕಂಪ್ಲೇಂಟನ್ನು ಕೊಟ್ಟು ಪ್ರೈವೇಟು ಕಂಪ್ಲೇಂಟ್ ಮಾಡಿದ್ದಾರೆ ನ್ಯಾಯಾಲಯದಲ್ಲಿ. ಅದು ಕೂಡ ಈ ಇಪ್ಪತ್ತು ಏಳನೇ ತಾರೀಕಿಗೆ ಬರ್ತಕ್ಕಂಥ ಜುಲೈ ಇಪ್ಪತ್ತೇಳಕ್ಕೆ ಹಿಯರಿಂಗ್ ಇದೆ. ಇವ್ರ ಮೇಲೇನೂ ಇದೇ ಕೇಸು ಮಾಡ್ತಿರ್ತಾರೆ. ಅವ್ರಿಗೆ ಈ ಈ ರೀತಿ ಯಾವುದೇ ರೀತಿಯಿಂದ ಇವರು ಲೈಸೆನ್ಸ್ ಪಡೆದೇನೆ ಇಲ್ಲಿ ಬರ್ತಕ್ಕಂಥ ಹೆಣ್ಮಕ್ಳಿಗೆ ಇವರು ಗರ್ಭಪಾತ ಮಾಡ್ತಕ್ಕಂಥದ್ದು ಅವರಿಗೆ ಒಂದು ಕನ್ಫರ್ಮ್ ಆಗಿರುತ್ತೆ. ಮತ್ತು ಆ ಸಮಯದಲ್ಲಿ ಅವರಿಗೆ ಮನೆಗೆ ಹೋಗಿ ವಿಸಿಟ್ ಮಾಡಿದಾಗ ಅಲ್ಲಿ ಅಲ್ಲಿರ್ತಕ್ಕಂಥ ಯಾವುದೂ ಮಷಿನರೀಸ್ ಏನೂ ಸಿಕ್ಕಿರಂಗಿಲ್ಲ. ಬಟ್ ಅಲ್ಲಿ ಸ್ಮೆಲ್ಲು ಮತ್ತು ಅಲ್ಲಿ ಇದಿರ್ತಕ್ಕಂಥದ್ದು ಅವರೆಲ್ಲ ವೆರಿಫೈ ಮಾಡಿಬಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಮತ್ತು ಅದನ್ನು ಕೂಡ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ, ವಿಚಾರಣೆ ನಡೀತಾ ಇದೆ. ಬಟ್ ಇದೊಂದು ಗಂಭೀರ ಒಂದು ಪ್ರಕರಣ ಆಗಿರೋದ್ರಿಂದ ನಮ್ಮದು ಪೊಲೀಸ್ ಇಲಾಖೆ ನಾವು ಭಾಳ ಗಂಭೀರವಾಗಿ ಪರಿಗಣಿಸಿದ್ವಿ. ಮತ್ತು ಇದರಲ್ಲಿ ಯಾರ್ಯಾರಿದ್ದಾರೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮದು ಏನಾದರೂ ಸರ್ಕಾರಿ ಅಧಿಕಾರಿಗಳು ಮತ್ತು ಜ ಇದರಲ್ಲಿ ವೈದ್ಯಾಧಿಕಾರಿಗಳಾಗಲಿ ಜಿಲ್ಲೆಗೆ ಸಂಬಂಧಪಟ್ಟಂಗಾಗಲಿ ಮತ್ತು ಯಾರು ಇದನ್ನು ಮಾಡಬೇಕಾಗಿತ್ತು, ಅವ್ರ ಜೊತೆ ಏನಾದರೂ ಲಿಂಕ್ ಇತ್ತು ಮತ್ತು ಅದಕ್ಕೆ ಯಾಕೆ ತುಂಬ ದಿವಸದಿಂದ ನಡೀತಿತ್ತು ಅಂದರೂ ಇದಕ್ಕೆ ಯಾಕೆ ಮಾಡೋಕೆ ಬಿಟ್ರು ಎಂಬುದನ್ನು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾಯಿದ್ವಿ. ಟೆಕ್ನಿಕಲ್ ಆಗಿ ಕೂಡ ಅದನ್ನು ನಾವು ಅವ್ರದ್ದು ಸಿ ಡಿ ಆರ್ ಪಡೆದು ಯಾರು ಶಾಮೀಲಾಗಿದ್ರು ಅಂತಂದ್ರೆ ಅದ್ರ ಮೇಲೆ ಗಂಭೀರವಾಗಿ ನಮ್ಮಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಇಲಾಖೆಯವರಿಗೆ ವರದಿ ಸಲ್ಲಿಸ್ತೀವಿ. ಮತ್ತು ಕಾನೂನು ವ್ಯಾಪ್ತಿಯಲ್ಲಿ ಏನು ಕ್ರಮ ತಗೋಬೇಕು ನಾವು ಅವ್ರ ಮೇಲೆ ಕ್ರಮನ ಜರುಗಿಸ್ತೀವಿ.
ಈ ಕವಿತಾ ಮತ್ತು ಎಷ್ಟು ಜನನ ಅರೆಸ್ಟ್ ಮಾಡಿದ್ರಿ ಸರ್? ಯಾರು?
ಈಗ ಸದ್ಯ ನಾವು ಅವರು ಕವಿತಾನ ನಾವು ಸೆಕ್ಯೂರ್ ಮಾಡಿದ್ವಿ. ಸೆಕ್ಯೂರ್ ಮಾಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ. ಅವರಿಗೆ ವಿಚಾರಣೆ ಮಾಡಿಬಿಟ್ಟು ಅದರಲ್ಲಿ ಏನೇನು ಸ ಕಾನೂನು ವ್ಯಾಪ್ತಿಯಲ್ಲಿ ಹೊರಗಡೆ ಬರುತ್ತೆ ಅದನ್ನು ನೋಡ್ತೀವಿ. ಮತ್ತು ಈಗಾಗಲೇ ನಮ್ಮದು ಸೋಕೋ ಟೀಮ್ ಇರ್ತಕ್ಕಂಥದ್ದು ಅಲ್ಲಿಗೆ ಹೋಗ್ತಾ ಇದೆ. ಸೋಕೋ ಟೀಮ್ದವರು ಕೂಡ ಅಲ್ಲಿ ಏನು ಘಟನೆ ಮಾಡಿದರು ಮತ್ತು ಯಾವ್ಯಾವುದು ಮಷಿನರೀಸ್ ಇತ್ತು ಅಥವಾ ಏನೇ ಇತ್ತು ಮತ್ತು ಈಗ ಇರ್ತಕ್ಕಂಥ ಮನೆಯಲ್ಲೇನೇ ಮಾಡ್ತಿದ್ಲು ಅಥವಾ ಬೇರೆ ಎಲ್ಲಾದರೂ ಮಾಡ್ತಾ ಇದ್ದಾರೆ ಎಂಬುದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಮತ್ತು ಈಗೇನು ನಾವು ಸಾಂಗ್ಲಿದಿಂದ ಇಬ್ಬರನ್ನ ವಶಕ್ಕೆ ಪಡೆದು ನಮಗೆ ತಂದು ಕೊಟ್ಟಿದ್ದಾರೆ, ಅವರೇ ಇದ್ದರು ಅವತ್ತು ಆ ಜಾಗದಲ್ಲಿ ಇರ್ತಕ್ಕಂಥ ಅವ್ರನ್ನೂ ಕೂಡ ನಾವು ಕೇಳ್ತೀವಿ. ಮತ್ತು ಅವರನ್ನು ಕೂಡ ಸ್ಥಳಕ್ಕೆ ಹೋಗ್ತಲ್ಲಿ ಇದೇ ಸ್ಥಳನ ಮನೆಯಲ್ಲಿರ್ತಕ್ಕಂಥ ಮಾಡೋದು ಅಥವಾ ಬೇರೆ ಜಾಗದಲ್ಲಿ ಎಲ್ಲಾದರೂ ಮಾಡ್ತಿದ್ರು ಎಂಬುದನ್ನು ಕೂಡ ನಾವು ಪರಿಶೀಲನೆ ಮಾಡ್ತೀವಿ.
ಇದು ಆಯಾ ಅಂತ ಹೇಳ್ತೀರಿ, ಹೆಂಗೆ ಬಂತಿದ್ದು ಏನು, ಅದ್ರ ಬಗ್ಗೆ ಏನಾದರೂ?
ಈಗ ಅದ್ರ ಬಗ್ಗೆನೂ ಕೂಡ ನಾವು ಕೂಲಂಕಷವಾಗಿ ತನಿಖೆ ಮಾಡ್ತೀವಿ. ಮತ್ತು ಇದು ಬ ಸುಮಾರು ದಿವಸದಿಂದ ನಡೆದಿತ್ತು ಅಂತಂತಂದರೆ ಇಲ್ಲಿ ಯಾರ್ದಾದ್ರೂ ಏನೇನು ತಪ್ಪಿತಸ್ಥಿದೆ ಮತ್ತು ಅವರವರು ಕರ್ತವ್ಯ ನಿರ್ವಹಿಸೋದ್ರಲ್ಲಿ ಯಾರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅವ್ರ ಮೇಲೆ ಕೂಡ ನಾವು ಖಂಡಿತವಾಗಿ ಒಂದು ವರದಿನೂ ಕೂಡ ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಅವರಿಗೆ ಕೊಡ್ತೀವಿ. ಮತ್ತು ಸರ್ಕಾರಕ್ಕೂ ಕೂಡ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ವರದಿನ ಸಲ್ಲಿಸ್ತೀವಿ.
ಈ ಸಾಂಗ್ಲಿ ಹತ್ರ ಇಬ್ರು ಅಂದ್ರೆ ಯಾರ್ಯಾರು ಸರ್ ಅವ್ರು? ಅವರೇ ಮಾರುತಿ ಏನು ಸರ್?
ಒಂದು ಮಾರು ಮಾರುತಿ ಕರ್ವಾಲ್ ಅಂತ, ಕರ್ವಾಡ್, ಮಾರುತಿ ಕರ್ವಾಡ್, ವಿಜಯ್ ಗೌಲಿ. ಈ ಮಾರುತಿ ಕರ್ವಾಡ್ ಏನಿರ್ತಾನೆ ಇವನು ಅಲ್ಲೇ ಇರ್ತಕ್ಕಂಥ ಮೀರಜ್ದವನು. ಇವನು ಕರ್ವಾಡ್ ಇವನೇನೇ ಇರ್ತಾ ಇವನಿಗೆ ಮೋಸ್ಟ್ಲಿ ಇರ್ತಕ್ಕಂಥ ಈ ನಮ್ಮ mahalingapur ದಲ್ಲಿ ಕವಿತಂದು ಲಿಂಕ್ ಇರ್ಬೋದು ಮೊದಲೇ ಅಂತ ಇರುತ್ತೆ.
ಕರ್ವಾಡ್ ಅನ್ ಸರ್?
ಮತ್ತು ಅವನು ಈ ಮುಂಚೆ ಕರ್ಕೊಂಡ್ಬಂದು ಮಾಡ್ತಿರ್ಬೋದು. ಸೊ ಹಂಗಾಗಿ ಇಮಿಡಿಯೇಟ್ಲಿ ಅವ್ರ ಕಾಂಟ್ಯಾಕ್ಟ್ ಬಂದಿರಬೇಕು. ಅದನ್ನು ಕೂಡ ಈಗ ನಾವು ತನಿಖೆಯಲ್ಲಿ ಕೂಲಂಕಷವಾಗಿ ಪರಿಶೀಲನೆ ಮಾಡ್ತೀವಿ.
ಈ ವಿಜಯ್ ಎಲ್ಲಿ ಯಾವ ಸರ್ ಇವ?
ವಿಜಯ್ ಅವ್ರದ್ದು ರಿಲೇಟಿವ್ ಯಾರ್ದು, ಈಗ ಸೊನಾಲಿ ಏನಿದಾರಲ್ಲ ಸೊನಾಲಿದು ರಿಲೇಟಿವ್, ಅವ್ರ ಜೊತೆ ಒಬ್ಬರು ಬಂದಿದ್ರು.
ಆಕಿ ಜೊತೆ ಒಬ್ಬನ ಬಂದಿದ್ದಾನ ಸರ್?
ಮತ್ತು ಇವರು ಯಾರು ನಾವು ವಿಜಯ್ ಕೂಡ ಕರ್ಕೊಂಡು ಬಂದಿರ್ತಾನೆ ಇಲ್ಲಿಂದ.
ವಿಜಯ್ ಗೋಲಿ ಏನ್ ಸರ್? ಏನು ಸರ್ ಅವ್ರ ಹೆಸರು?
ವಿಜಯ್ ಗೌಲಿ ಗೌಲಿ
ಗೋಲಿ.
ಇವನು ಮ್ಯಾರೇಜ್ ಏನ್ ಸರ್?
ಸರ್, ಆಕೆ ಯಜಮಾನ ಯಾರು ಬಂದಿರಲಿಲ್ಲ ರೀ, ಹೆಣ್ಮಗಳ ಯಜಮಾನ?
ಇಲ್ಲ, ಬಂದಿಲ್ಲ ಅವರು. ಹೆಣ್ಮಕ್ಳು ಯಜಮಾನ ಯಾರೂ ಬಂದಿಲ್ಲ. ಮತ್ತು ನಾವೀಗ ಅದನ್ನು ಪರಿಶೀಲನೆ ಮಾಡ್ತೀವಿ. ಇನ್ನೂ ನಮ್ಮಲ್ಲಿ ಎಫ್ I R ಮೇಲಿಂದ ಏನೇನು ಕಾನೂನು ಆಗ್ತಾ ಇರ್ತದೆ, ಇದರಲ್ಲಿ ಎಷ್ಟು ಜನ ಇದ್ದಾರೆ. ಈ ಸಾಂಗ್ಲಿದಲ್ಲಿ ಎಫ್ I R ಮಾಡಿರ್ತಕ್ಕಂಥದ್ದು ಅವರು ಏಳು ಆರೋಪಿಗಳ ಮೇಲೆ ಮಾಡಿದ್ದಾರೆ. ಸೊ ಅಲ್ಲಿದ್ದೂ ಕೂಡ ನಾವು ತಗೊಂತೀವಿ. ಇನ್ನು ಉಳಿದಂಥ ಯಾರು ಆರೋಪಿ ಇದ್ದಾರೆ ಮತ್ತು ಅಲ್ಲಿ ಸಾಂಗ್ಲಿದಲ್ಲಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಏನು ದಾಖಲಾತಿಗಳಿದಾವೆ ಅದನ್ನು ಕೂಡ ನಾವು ಅವಶ್ಯಕ ಪಡ್ತೀವಿ. ಮತ್ತು ಈ ಮುಂಚೆ ಅವರು ಇಲ್ಲಿ ನಮ್ಮದು ಕೊಲ್ಹಾಪುರದಲ್ಲಿ ಮಾಡಿಸಿರ್ಬೋದು ಅಥವಾ ಮಿರಜಲ್ಲಿ ಮಾಡಿಸಿರ್ತಕ್ಕಂಥದ್ದು ಯಾರು ಡಾಕ್ಟ್ರು ಸ್ಕ್ಯಾನಿಂಗ್ ಮಾಡಿದರು ಮತ್ತು ಅವರು ಏನು ರಿಪೋರ್ಟ್ಸ್ ಕೊಟ್ಟಿದ್ದಾರೆ ಅವನ್ನೆಲ್ಲನೂ ಕೂಡ ನಾವು ತನಿಖೆಯಲ್ಲಿ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಮುಂದಿನ ಕ್ರಮನ ತಗೊಂತೀವಿ.
ಈಗ
ಅಂದ್ರೆ
ಅದನ್ನೇ ಪತ್ತೆ ಹಚ್ಚುತ್ತೆ, ಖಂಡಿತವಾಗಿ ಪತ್ತೆ ಹಚ್ಚುತ್ತೀವಿ. ಯಾರ್ಯಾರಿಗೂ ಮಾಡಿದ್ಲು ಮತ್ತು ಹೋಗಿರ್ತಕ್ಕಂಥವ್ರು ನಮಗೆ ಸಿಗುತ್ತೆ. ಸ್ವಲ್ಪ ಅವ್ರದ್ದು ಏನಿರ್ತಲ್ಲ ಅವ್ರದ್ದು ಕೂಲಂಕಷವಾಗಿ ಹಿಂದಿಂದು ಎಲ್ಲ ಸ್ವಲ್ಪ ಮೊಬೈಲ್ ರೆಕಾರ್ಡ್ಸ್ ತೆಗಿದ್ವಿ. ಮತ್ತು ಯಾರು ಬಂದೋಗಿದ್ರು ಏನಂಬುದನ್ನು ಮಾಹಿತಿ ಕಲೆ ಹಾಕ್ಬಿಟ್ಟು ಯಾರ್ಯಾರಿಗೆ ಮಾಡಿದ್ರು ಎಂಬುದನ್ನು ಖಂಡಿತವಾಗಿಯೂ ಪತ್ತೆ ಹಚ್ಚಿ ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಆಗೋ ರೀತಿಯಿಂದ ನಾವು ನ್ಯಾಯಾಲಯಕ್ಕೆ ಕೊಡ್ತೀವಿ.
ವ್ಯವಸ್ಥಿತ ಜಾಲ ಇದೆ ಅಂತ ಅನಿಸ್ತದೆ ಸರ್.
ಇದು ಒಂದೇನೋ ಸಂಶಯ ಬರ್ತಿದೆ ವ್ಯವಸ್ಥಿತ ಜಾಲ ಇದ್ದಂಗೆ. ಯಾಕಂದರೆ ಇವರಿಗೆ ಮಾರುತಿ ಕರ್ವಾಲಿದವನಲ್ಲಿ ಪರಿಚಯನೇ ಇಲ್ಲ, ಈ ಲೇಡಿಗೂ ಪರಿಚಯ ಇಲ್ಲ. ಸೊ ಇವನು ಮಾತ್ರ ಈ ಕವಿತಾಗ ಪರಿಚಯ ಇರ್ತಾನೆ, ಹಂಗಿದ್ರೆ ಇರ್ಬೋದು ಅಂತ ಅನಿಸ್ತಾ ಇದೆ.
ಸರ್, ಈಗ ಅವು ಕೇಸ್ ಹಾಕಿರಲ್ಲ, ಯಾವ ಸೆಕ್ಷನ್ ಅಂತ ಸರ್? ಒಂದು ಬೇರೆ ಬೇರೆ ಹೇಳಿದ್ರಲ್ಲ ಸರ್.
ಅವರು ಮುನ್ನೂರ ಹನ್ನೆರಡು I P C ಮುನ್ನೂರ ಹನ್ನೆರಡು, ಮುನ್ನೂರ ಹದಿಮೂರು, ಮುನ್ನೂರ ಹದಿನಾಲ್ಕು, ಮುನ್ನೂರ ಹದಿನೈದು, ಮುನ್ನೂರ ಹದಿನಾರು ಮತ್ತು section twenty three of the P C P N D T act ಅಂತ ಕರಿತೀವಿ.
ಇನ್ನೊಂದು ತ್ರೀ not four ಯಾವ್ದು?
ಹಾಂ, ಅದೇ sir, P C P N D T ಅಲ್ಲ sir?
P C P N D T. ಈಗ ನಾವು ನ್ಯಾಯಾಲಯಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ, ಇದು ತ್ರೀ not four ಅಂತ, culpable homicide not amounting to murder ಅಂತ.
ಈ P C P N D T ಅಂದ್ರೆ ಭ್ರೂಣ ಪತ್ತೆ ಮತ್ತು ಭ್ರೂಣ
ಎಸ್, ಭ್ರೂಣ ಪತ್ತೆ ಮಾಡ್ತಕ್ಕಂಥದ್ದು ಅದು.
P C P N D T ಎಷ್ಟು sir ಅದು?
ಆ್ಯಕ್ಟಲ್ಲಿ ಬರ್ತದೆ, ಅದು special act.
Sir, P C P N D T number ಎಷ್ಟು sir?
P C P N D T section twenty three ಒಳಗಡೆ ಅವರು ಎಫ್ ಐ ಆರ್ ಮಾಡಿದ್ದಾರೆ.
ಸರಿ sir.
Thank you.
Kavita ಇನ್ನೊಬ್ರು ಯಾರು?
ಕವಿತಾ ಒಬ್ಬರನ್ನ ನಾವು ವಶಕ್ಕೆ ಪಡೆದಿದ್ದೀವಿ ಈಗ. ಇನ್ನು ಅವತ್ತಿನ ದಿನ ಮಾಡ್ತಾರೆ ಸರ್, ಇದು ಏನು ಗರ್ಭಪಾತ ಮಾಡಿದಾರೆ, ಆ ಸಮಯದಲ್ಲಿ ಯಾರಿದ್ದರು ಮತ್ತು ಅವರು ಒಬ್ಬರೇ ಮಾಡಿದಾರ ಮತ್ತು ಯಾರಾದರೂ ಸಹಾಯ ಹಾಕಿದ್ರ ಮತ್ತು ಅವರು ಬೇರೆ ಏನಾದರೂ ಅಸಿಸ್ಟೆನ್ಸ್ ತಗೊಂಡಿದ್ರ ಎಂಬುದನ್ನು ತನಿಖೆಯಲ್ಲಿ ಹೊರತುಪಡಿಸ್ಕೊಂತೀವಿ.
ಈಗ ಮಹಾರಾಷ್ಟ್ರ ಈಗ ಒಬ್ರು ಮೂರು ಜನ ಒಟ್ಟು.
ಇಬ್ಬರನ್ನ ವಶಕ್ಕೆ ಪಡೆದು ನಮ್ಮಲ್ಲಿ ತಂದು ಕೊಟ್ಟಿದ್ದಾರೆ. ಈ ಕವಿತಾ ಸೇರಿ ಮೂರು ಜನ.
ಸರಿ, ಗರ್ಭಪಾತ ಅವರು ಭಾಳಷ್ಟು ಜನಕ್ಕೆ ಮಾಡಿದ್ದಾರೆ ಅಂತೇಳಿ ಇದೆ, ಅವರೆಲ್ಲರನ್ನೂ ವಿಚಾರಣೆ ಮಾಡುವಂಥದ್ದು ಏನಾದರೂ ಆಗುತ್ತೆ?
ಖಂಡಿತವಾಗಿ ಮಾಡ್ತೀವಿ. ಇವತ್ತು ಪೊಲೀಸರು ಹೋದಲ್ಲಿ ಕೂಡ ಜತ್ತದ ಮೂಲದಿರ್ತಕ್ಕಂಥ ಒಂದು ಲೇಡಿ, ಐದು ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಲೇಡಿ ಕೂಡ ಅಲ್ಲಿದ್ದರು. ಅವರನ್ನು ಕೂಡ ನಾವು ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ವಿ ಮತ್ತು ಅವ್ರದ್ದೊಂದು ಸ್ಟೇಟ್ಮೆಂಟ್ ಹೇಳಿಕೆ ಕೂಡ ನಾವು ಪಡಿತಾ ಇದ್ದೀವಿ.
ಇದು
ನಿಮಗೆ ಯಾರು ಹೇಳಿದ್ರು, ಯಾರು ಕರ್ಕೊಂಡು ಬಂದಿದ್ರು, ಇಲ್ಲಿ ಹೇಗೆ ಅಂತ ಕೂಡ ಅವರು ಕೂಡ ನಾವು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅವ್ರ ಹೇಳಿಕೆ ಪಡಿತಾ ಇದ್ದೀವಿ.
ಸರ್, ಸಾಂಗ್ಲಿ ಮತ್ತು mahalingapur ಅಂತಂದ್ರೆ ಏನೋ ಒಂದು ಚೈನ್ ಲಿಂಕ್ ಇದೆಯಾ ಇದಕ್ಕೆ ಅಂತ?
ಅದು ಆ ಥರ ಅನಿಸ್ತಾ ಇದೆ ನಮ್ಗೆ. ಯಾಕಂದರೆ ಸಾಂಗ್ಲಿ ಮತ್ತು ಜತ್ತು ಇರ್ತಕ್ಕಂಥ ಮಾಲಿಂಗ್ಪುರದು ನಮಗೆ ಈ ಪ್ರಕರಣ ನೋಡಿದರೆ ಮತ್ತು ಇಲ್ಲಿರ್ತಕ್ಕಂಥ ಮೀರಜದಲ್ಲಿ ಇರ್ತಕ್ಕಂಥ ನೋಡಿದರೆ ಸೊ ಆ ಥರ ನಮಗೆ ಸಂಶಯ ಬರ್ತಾ ಇದೆ.
ಅಂತಾರಾಜ್ಯ.
ಬಟ್ ಇದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ಇದನ್ನು ನಾವು ಮಟ್ಟ ಹಾಕ್ತೀವಿ. ಮುಂದೆ ಯಾವುದೇ ರೀತಿಯಿಂದ ನಡೆದೇ ಇರತಕ್ಕಂಥದ್ದಕ್ಕೆ ಅದೇನು ಕ್ರಮ ಬೇಕೋ ಅದನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂತೀವಿ.
ಸುಮಾರು ಸರ್, ಈಗ ನಾವು
ಆಗಾಗ ಬೆಳಕಿಗೆ ಬರಕುಂತಾವ. ಅಂದರೆ ಇದು ಗ ಗಡಿಯಲ್ಲಿ ಈ ಬಗ್ಗೆ ಸರಿಯಾದ ತಪಾಸಣೆ ಆಗ್ತಾ ಇಲ್ವೋ ಅಥವಾ ಗೊತ್ತಿದ್ದು ಇದಾಗ್ತಾಯಿದೆ ಅಂತ. ಯಾಕಂದರೆ ಎಷ್ಟೋ ನಮ್ಮ ಜಿಲ್ಲೆಯಲ್ಲಿ ಬೆಳಕಿಗೆ ಬಂದಿರತಕ್ಕಂಥ.
ಈಗ ನಾವು ಮೇಲ್ನೋಟಕ್ಕೆ ಈಗ ಇನ್ನು ಪ್ರಾಥಮಿಕ ಹಂತದಲ್ಲಿ ಐತೆ. ನಾವು ಈಗಲೇ ಅದು ವಿಚಾರಣೆ ಮಾಡಿದಾಗ ಮತ್ತು ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡಿದ ಆಜು ಬಾಜು ಮನೆಯವರಿಗೆ ಚೆಕ್ ಮಾಡಿದಾಗ ಈ ಕವಿತಾ ಎಂದು ಮೋಡಸ್ ಇಟ್ಕೊಂಡು ಹೇಳಿದ್ರೆ ಜಸ್ಟ್ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ದಲ್ಲಿ ಮಾಡಿ ಕಳಿಸ್ತಿರ್ತಾಳೆ.
ಹೌದು,
ನೈಟ್ ಟೈಮ್ ಬರ್ತಕ್ಕಂಥದ್ದು, ಆಡ್ ಆಡ್ ಅವರ್ಸಲ್ಲಿ ಬರ್ತಕ್ಕಂಥದ್ದು, ಮತ್ತು ಅಲ್ಲಿರ್ತಕ್ಕಂಥವ್ರು ಬಂದವ್ರಿಗೂ ಕೂಡ ಅವಳು ಫೋನ್ ನಂಬರು ಕೊಡೋದಿಲ್ಲ. ಎಲ್ಲೋ ಬೇರೆ ಕಡೆ ನಿಲ್ಲಿಸ್ತಾಳೆ. ಗಾಡಿ ತಂದಿದ್ರು ಕೂಡ ಅವರು ಬೇರೆ ಕಡೆ ನಿಲ್ಲಿಸ್ಬಿಟ್ಟು ಒಂದು ಆಟೋ ಹೇಳ್ಬಿಟ್ಟು ಆಟೋದೆಲ್ಲ ತರಿಸ್ಬಿಟ್ಟು ಅವರಿಗೆ ನಿಲ್ಲಿಸಿ ಹೋಗ್ತಕ್ಕಂಥದ್ದು. ಮತ್ತು ಅವ್ರ ಮನೆ ಹತ್ರ ಯಾವುದೂ ಗಾಡಿ ಗಿಡಿ ನಿಲ್ಲಿಸದೇ ಇರ್ತಕ್ಕಂಥದ್ದು. ಯಾರು ಬಂದರೂ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ದಲ್ಲಿ ಅವ್ರದ್ದು ಗರ್ಭಪಾತ ಮಾಡಿ ಕಳಿಸ್ತಿರ್ತಾಳೆ. ಮತ್ತು ಯಾವುದೇ ವಾಹನ ಕೂಡ ತನ್ನ ಮನೆ ಹತ್ರ ನಿಲ್ಲಿಸದೇ ಇರ್ತಕ್ಕಂಥದ್ದು ಒಂದು ಮೋಡಸ್ ಇಟ್ಕೊಂಡಿದ್ದಾಳೆ. ಅದನ್ನು ನಾವು ಈ ತನಿಖೆಯಲ್ಲಿ ಬಯಲಿಗೆಳಿತೀವಿ.
ಸ್ವಲ್ಪ ದಿನ ಮನೆ ಬಿಟ್ಟು ಬೇರೆ ಕಡೆ ಎಲ್ಲೋ ಮಾಡ್ತಿದ್ಲು ಅಂತ
ತೋಟದ ಮನೆಯೊಳಗೆ ಮಾಡ್ತಿದ್ಲು.
ಈಗ ಅದನ್ನೇ ಪತ್ತೆ ಹಚ್ಚುತ್ತೀವಿ. ಈಗ ಅವ್ರು ನಾವೇನು ಇಬ್ಬರು ಆರೋಪಿ ಇದ್ದಾರಲ್ಲ, ಅವರು ಈ ಆರೋಪಿ ಇದ್ದರು, ಅವರು ಎಲ್ಲಿ ಮಾಡಿದ್ರು ಏನಂಬುದನ್ನು ಜಾಗನ ತೋರಿಸ್ತಾರೆ. ಆ ಜಾಗದಲ್ಲಿ ಏನಾದರೂ ಅದು ಬೇರ್ತಕ್ಕಂಥ ಉಪಕರಣಗಳಿತ್ತಂತ ಅದನ್ನು ಕೂಡ ನಾವು ಜಪ್ತು ಮಾಡ್ತೀವಿ.